ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Social Workers Adda YouTube ಚಾನಲ್ಗೆ ಸ್ವಾಗತ. ಫ್ರೆಂಡ್ಸ್, ಕರ್ನಾಟಕ ಲೋಕಸೇವಾ ಆಯೋಗ KPSCಯು ಒಂದು ಮಹತ್ವದ ಪತ್ರಿಕಾ ಪ್ರಕಟಣೆಯನ್ನು ಹೊರಡಿಸಿದೆ. ಏನು ಅಂತ ನಾವು ಡೀಟೇಲ್ ಆಗಿ ನೋಡೋದಾದರೆ, ಈ ಪತ್ರಿಕಾ ಪ್ರಕಟಣೆ land surveyor ಅಥವಾ ಭೂಮಾಪಕರ ಹುದ್ದೆಗಳಿಗೆ ಸಂಬಂಧಿಸಿದಂತಾಗಿದೆ. ಏನು ಅಂತ ನಾವು ಡೀಟೇಲ್ ಆಗಿ ನೋಡೋದಾದರೆ, ದಿನಾಂಕ 29/2/2024ರಂದು ಭೂಮಾಪನ ಕಂದಾಯ ವ್ಯವಸ್ಥೆ ಮತ್ತು ಭೂ ದಾಖಲೆಗಳ ಇಲಾಖೆಯಲ್ಲಿನ ಭೂಮಾಪಕರ ಉಳಿಕೆ ಮೂಲ ವೃಂದದ 264 ಮತ್ತು ಹೈದರಾಬಾದ್ ಸ್ಥಳೀಯ ವೃಂದದ 100 ಹುದ್ದೆಗಳಿಗೆ ಅಧಿಸೂಚನೆಯನ್ನು ಹೊರಡಿಸಿರ್ತಾರೆ. ದಿನಾಂಕ 11/3/2024ರಿಂದ 10/4/2024ರವರೆಗೆ ಅರ್ಹ ಅಭ್ಯರ್ಥಿಗಳಿಂದ ಅರ್ಜಿಯನ್ನು ಕೂಡ ಆಹ್ವಾನಿಸಲಾಗಿತ್ತು. ನಂತರ ಸದರಿ ಇಲಾಖೆಯವರ ದಿನಾಂಕ 6/7/2024ರ ಪತ್ರದನ್ವಯ ಉಳಿಕೆ ಮೂಲ ವೃಂದದ 296 ಮತ್ತು ಹೈದರಾಬಾದ್ ಸ್ಥಳೀಯ ವೃಂದದ 90 ಭೂಮಾಪಕರ ಹೆಚ್ಚುವರಿ ಹುದ್ದೆಗಳಿಗೆ ದಿನಾಂಕ 22/11/2024ರಂದು ಸೇರ್ಪಡೆ ಅಧಿಸೂಚನೆಯನ್ನು ಹೊರಡಿಸಲಾಗಿರುತ್ತದೆ. ಹಾಗೂ ಸರ್ಕಾರದ ಆದೇಶ ಸಂಖ್ಯೆ ಅನ್ವಯ ದಿನಾಂಕ 10/9/2024ರಲ್ಲಿನ ಆದೇಶಕ್ಕೆ ಸಂಬಂಧಿಸಿದಂತೆ ದಿನಾಂಕ 22/11/2024ರಂದು ತಿದ್ದುಪಡಿ ಅಧಿಸೂಚನೆಯನ್ನು ಪ್ರಕಟಿಸಲಾಗಿರ್ತೈತಿ. ಅದರಂತೆ ಎಲ್ಲ ವರ್ಗಗಳಿಗೆ 3 ವರ್ಷಗಳ ವಯೋಮಿತಿ ಸಡಿಲಿಕೆ ನೀಡಿ ಅಭ್ಯರ್ಥಿಗಳು ದಿನಾಂಕ 25/11/2024ರಿಂದ 9/12/2024ರವರೆಗೆ ಅರ್ಜಿ ಸಲ್ಲಿಸಲು 15 ದಿನಗಳ ಕಾಲಾವಕಾಶವನ್ನು ಕಲ್ಪಿಸಿ ಅರ್ಜಿಯನ್ನು ಆಹ್ವಾನಿಸಲಾಗಿತ್ತು. ತದನಂತರ ದಿನಾಂಕ 29/3/2025ರ ಸರ್ಕಾರದ ಸುತ್ತೋಲೆ ಕುರಿತಂತೆ, ಇದು ಇಂಪಾರ್ಟೆಂಟ್ ನೋಡ್ರಿ, ಆಯೋಗದ ದಿನಾಂಕ 8/4/2025ರ ಸಭೆಯಲ್ಲಿ ದಿನಾಂಕ 29/3/2025ರ ಸರ್ಕಾರದ ಸುತ್ತೋಲೆಯ ಅನ್ವಯ ದಿನಾಂಕ 25/11/2024ರ ನಂತರ ಹೊರಡಿಸಿರುವ ಅಧಿಸೂಚನೆಗಳನ್ನು ಕೂಡಲೇ ಹಿಂಪಡೆಯುವಂತೆ ಸೂಚಿಸಿದ್ದು, ಸದರಿ ಸೂಚನೆಗಳು ದಿನಾಂಕ 28/10/2024ರಿಂದ ಅನ್ವಯವಾಗುವುದಾಗಿ ಆದೇಶ ಹೊರಡಿಸಿರುವ ಹಿನ್ನೆಲೆಯಲ್ಲಿ ಸದರಿ ನೇಮಕಾತಿ ಕುರಿತಾದ ಕಾರ್ಯಗಳನ್ನು ತಾತ್ಕಾಲಿಕವಾಗಿ ತಡೆಯುವುದು ಸೂಕ್ತ ಎಂದು ನಿರ್ಣಯಿಸಲಾಗುತ್ತದೆ. ಈ ಹಿನ್ನೆಲೆಯಲ್ಲಿ ಸರ್ಕಾರಕ್ಕೆ ದಿನಾಂಕ 7/5/2025ರಂದು ಸದರಿ ಹುದ್ದೆಗಳ ನೇಮಕಾತಿಯ ಕುರಿತು ಆಯೋಗವು ಇದುವರೆಗೂ ಕೈಗೊಂಡ ಕ್ರಮದ ಬಗೆಗೆ ವಿವರಗಳುಳ್ಳ ಪತ್ರವನ್ನು ಬರೆಯಲಾಗಿದ್ದು, ಸರ್ಕಾರದ ಸ್ಪಷ್ಟೀಕರಣವನ್ನು ನಿರೀಕ್ಷಿಸಲಾಗುತ್ತಿದೆ ಎಂಬ ಮಾಹಿತಿಯನ್ನು ಅಭ್ಯರ್ಥಿಗಳ ಮಾಹಿತಿಗಾಗಿ ತಿಳಿಸಲಾಗಿದೆ. ಅಂತಂದರೆ ಈ ತಾತ್ಕಾಲಿಕವಾಗಿ ಅವರು ಏನು ಮಾಡಿದ್ದಾರೆ, ಈ ಸುತ್ತೋಲೆಯನ್ನು ಅವರು ತಡೆ ಹಿಡಿದಿದ್ದಾರೆ. ಅವರು ಸದ್ಯಕ್ಕೆ ತಾತ್ಕಾಲಿಕವಾಗಿ ಅಧಿಸೂಚನೆಯನ್ನು ಅವರು ತಡೆ ಹಿಡಿದಿದ್ದಾರೆ. ಯಾರು ಕೂಡ ಬೇಜಾರು ಮಾಡ್ಕೊಳ್ಳಾರ್ದೆ ಓದನ್ನು ನಿಂದ್ರಿಸ್ಬೇಡ್ರಿ. ರೆಗ್ಯುಲರ್ ಆಗಿ ಕಂಟಿನ್ಯೂ ಆಗಿ ಓದ್ತಾ ಓದ್ತಾ ಹೋಗಿ. ಓದೋರಿಗೆ ಪ್ರತಿಫಲ ಅಂತೂ ಇದ್ದೇ ಇರ್ತೈತಿ. ಕರೆಕ್ಟಾಗಿ ಓದ್ರಿ, ಯಾರು ಕೂಡ ಬೇಜಾರು ಮಾಡ್ಕೊಳಕ್ಕೆ ಹೋಗ್ಬೇಡ್ರಿ. ಸರ್ಕಾರದ ಮುಂದಿನ ಆದೇಶ ಬರೋವರೆಗೂ ಎಲ್ಲರೂ ಕೂಡ ಕಾಯೋಣ. ಹಾಗೆ ಅಧ್ಯಯನ ಮಾತ್ರ ನಿಲ್ಲಿಸಬೇಡಿ. ಧನ್ಯವಾದಗಳು. ನನ್ನ ವಿಡಿಯೋ ನಿಮಗೆ ಇಷ್ಟ ಆಗಿತ್ತು ಅಂತಂದರೆ ಲೈಕ್ ಮಾಡಿ. ಏನಾದರೂ ಹೇಳಬೇಕು ಕೇಳಬೇಕು ಅನ್ಸುತ್ತಂದರೆ ಕಮೆಂಟ್ ಮುಖಾಂತರ ತಿಳಿಸ್ಬೋದು. ಧನ್ಯವಾದಗಳು.